Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪಾಪು ಇಲ್ಲೇ ಇದ್ದಾನೆ, ಇನ್ನು ಅಲ್ಲಿ ಶಾಂತು ಕೂಡ ಇದ್ದಾನೆ. ಟೈಮ್ ಬಂದು ಎದ್ದು ಸುಮಾರು ಹೊತ್ತಾಯಿತು, ಒಂದು 1 ಅವರ್ ಆಯಿತು. ಈಗ 9 ಗಂಟೆ ಆಗಿದೆ. ತಿಂಡಿ ಮಾಡ್ತಾಯಿದ್ದಾರೆ. ಸಬ್ಸಿಗೆ ಸೊಪ್ಪಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದಾರೆ, ಮತ್ತು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದಾರೆ. ಹಾಗೆ ಸ್ನಾನ ಮಾಡಬೇಕು ಇವತ್ತು ಶನಿವಾರ ವಾರ ಮಾಡ್ತಾರೆ ಅಮ್ಮ. ಹಾಗಾಗಿ ಸ್ನಾನ ಮಾಡಬೇಕು. ಅಜ್ಜಿ ಮಾಡ್ತಾಯಿದ್ದಾರೆ. ನಾನು ಪಾಪುಗೂ ಮಾಡಿಸಿ ಆಮೇಲೆ ನಾನು ಮಾಡ್ಕೊಬೇಕು. ಗೀಝರ್ ಬೇರೆ ಯಾಕೋ ಆನ್ ಆಗ್ತಾಯಿಲ್ಲ, ಹಂಗಾಗಿ ನೋಡಬೇಕು. ಫ್ರಿಜ್ಜದು ಆರ್ಗನೈಸರ್ ತೋರಿಸಿದ್ನಲ್ಲ, ತೋರಿಸ್ತೀನಿ ನೋಡಿ ಹೇಗೆ ಕಾಣಿಸ್ತಿದೆ. ಆದರೆ ಫ್ರಿಜ್ ಟೂರ್ ಮಾಡೋಕ್ಕೆ ಇನ್ನೂ ಆರ್ಗನೈಸ್ ಏನು ಮಾಡ್ಕೊಂಡಿಲ್ಲ. ಅದಷ್ಟು ಬಾಕ್ಸ್ನ ತರಿಸಿ ಅದನ್ನೆಲ್ಲ ನೀಟಾಗಿ ತೊಳೆದು ಜೋಡಿಸಿಟ್ಟಿರೋದಷ್ಟೇ ತರಕಾರಿಗಳನ್ನ. ಇನ್ನೂ ಏನೂ ಆರ್ಗನೈಸ್ ಆಗಿ ಮಾಡಿಲ್ಲ. ಮಾಡ್ತೀವಿ, ಬಟ್ ಸ್ವಲ್ಪ ಈಗ ನನ್ನ ಡೆಲಿವರಿ ಆದಾಗಿಂದ ಮಾಡಿಲ್ಲ. ಇನ್ನೇನು ಹಬ್ಬಗಳು ಬರುತ್ತಲ್ಲ, ಆವಾಗ ಮಾಡ್ಕೊಳ್ಳೋಣ ಅಂತ. ಬೇರೆ ಚಿಕ್ಕ ಪುಟ್ಟ ಕ್ಲೀನಿಂಗ್ ಎಲ್ಲ ಮಾಡ್ಕೊತೀವಿ. ನೀಟಾಗಿ ಪೂರ್ತಿ ಫ್ರಿಜ್ನ ಕ್ಲೀನ್ ಮಾಡೋದು ರೇರು. ಈಗ ಹಬ್ಬ ಬರುತ್ತಲ್ಲ, ವರಮಹಾಲಕ್ಷ್ಮಿ ಹಬ್ಬ, ಅದಕ್ಕೆಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಆರ್ಗನೈಸ್ ಮಾಡ್ತಾರೆ. ಆವಾಗ ನಾನು ಫ್ರಿಜ್ ಟೂರ್ನ ಮಾಡ್ತೀನಿ. ಇವತ್ತಿನ ಬೆಳಗಿನ ಹೀಗೆ ಶುರು ಮಾಡ್ತಾಯಿದ್ದೀನಿ. ಇನ್ನು ಈ ಕಡೆ ವೆದರು ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಇತ್ತು ವೆದರು. ಬಿಸಿಲು ಇಲ್ಲ, ಮಳೆನೂ ಇಲ್ಲ, ಆ ರೀತಿ. ಇನ್ನು ನನ್ನ ಮಗ ಇಲ್ಲೇ ನಿಂತಿದ್ದ. ಮತ್ತು ನಮ್ಮ ಕಡೆ ಕಸ ಹಾಕಿಸ್ಕೊಳ್ಳೋಕ್ಕೆ ಅಂತ ಗಾಡಿ ಬರುತ್ತೆ. ಅದಕ್ಕೆ ಹಸಿ ಕಸ ಒಣ ಕಸ ಅಂತ ಮಾಡಬೇಕು. ಅದು ರೆಡಿ ಮಾಡ್ಕೊತಾಯಿದ್ರು, ಡಿವೈಡ್ ಮಾಡ್ಕೊಂಡು ಅಮ್ಮ ಅದು ತೋರಿಸ್ದೆ. ಇನ್ನು ಪಾಪುಗೆ 2ನೇ ತಿಂಗಳದು ಬರ್ಡೇ ಅಂದರೆ ಮೊದಲನೇ ಮಗಂಗೂ ಪ್ರತಿ ತಿಂಗಳು ಮಾಡಿದ್ದೆ. ಹಂಗಾಗಿ ಇವ್ನಿಗೆ ಮಾಡದೆ ಹೋದರೆ ನೆಕ್ಸ್ಟು ಇದರಲ್ಲಿ ತುಂಬ ಸ್ವಲ್ಪ ತೊಂದರೆ ಆಗ್ಬೋದು. ಅಂದರೆ ಅಣ್ಣಂಗೆ ಮಾಡಿದ್ಯಾ ನನಗೆ ಮಾಡಿಲ್ಲ ಅಂತೆಲ್ಲ ಹೇಳ್ಬೋದು ಅಂದ್ಬಿಟ್ಟು ಇಬ್ರಿಗೂ ಈಕ್ವಲಾಗೆ ನೋಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಇವನಿಗೆ ಇಶಾಂತ್ಗೆ ಈ ರೀತಿ ಥೀಮ್ ಮಾಡಿರಲಿಲ್ಲ ನಾನು, ಇವನಿಗೆ ಈ ರೀತಿ ಮಾಡಿದ್ದೀನಿ. ರೈತ ರೈತನ ಥೀಮು. ಹಾಗಾಗಿ ಈ ರೀತಿ ರಾಗಿಯಲ್ಲಿ 2 ಮಾಡಿ 2 ನಂಬರ್ನ ಬರೆದು ರಾಗಿ ಒಂದು ಬಟ್ಲು, ಅಕ್ಕಿ ಒಂದು ಬಟ್ಲು, ಮತ್ತು ಸುತ್ತ ಒಣಗೊನೆ ಸೊಪ್ಪು ಅಂತಾರಲ್ಲ ಅದು ಹಾಕಿದ್ದೀನಿ. ಇನ್ನು ತರಕಾರಿಗಳೆಲ್ಲ ಮೇಲ್ಗಡೆ ಹಾಕಿದ್ದೀನಿ. ಮತ್ತು ರೈತ ಅಂತ ಅದು ಪೇಪರ್ನಲ್ಲಿ A4 sheet ಬರುತ್ತಲ್ಲ, ಅದಕ್ಕೆ ಗಮ್ಮಲ್ಲಿ ರೈತ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ರಾಗಿ ಎಲ್ಲ ಸ್ಪ್ರೆಡ್ ಮಾಡಿ ಇದು ಸ್ಪ್ರೆಡ್ ಮಾಡಿರೋದದು. ಹಾಗಾಗಿ ಅದು ರೈತ ಆ ಥರ ಚೆನ್ನಾಗಿ ಬಂದಿದೆ. ನಾನೊಂದ್ರಲ್ಲಿ ನೋಡಿದ್ದೆ, ಅದು ರೈತ ಅಂತ ಬರೆದಿದ್ರು. ಬರೆದ್ರೆ ಅಲ್ಲಿ ಜಾಗಲೂ ಸಾಲಲ್ಲ, ಮತ್ತು ಅದು ಬರೆದ್ರೆ ಅದು ನಿಂತ್ಕೊಳ್ಳೋದು ಇಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಈ ರೀತಿ ಐಡಿಯಾ ಮಾಡಿ ಹಾಕಿದ್ದೀನಿ. ಇನ್ನು ಒಂದು ನಮ್ಮ ಮಮ್ಮಿ ಮನೆ ಪಾಟಲ್ಲಿ ಒಂದು ಗಣಕೆ ಹಣ್ಣಿನ ಗಿಡ ಬಿಟ್ಟಿತ್ತು, ಅದ್ರದ್ದು ಸಹ ಗಿಡ, ಅದು ಗಿಡ ಪೂರ್ತಿನೇ ಕಿತ್ತೆ. ಅದು ಇನ್ನೇನು ಸುಮ್ಮನೆ ವೇಸ್ಟು, ಜಾಸ್ತಿ ಬಿಟ್ಟರೆ ಏನೋ ಸಾಂಬಾರು ಮಾಡ್ಕೊಳಕ್ಕಾಗುತ್ತೆ ಅಂದ್ಬಿಟ್ಟು ಕಿತ್ತೆ. ಹಂಗೂ ಅದನ್ನು ವೇಸ್ಟ್ ಮಾಡಲ್ಲ, ಅದರಲ್ಲಿ ಇದ್ದಿದ್ದ ಎಲೆನ ಸಾಂಬಾರಿಗೆ ಬಳಸ್ಕೊಂಡ್ವಿ. ಅಂದರೆ ಇದೇ ಸೊಪ್ಪು ಜೊತೆಗೆ ಹಾಕಿದ್ರು. ಇನ್ನು ಈ ರೀತಿಯಾಗಿ ಪಾಪುದು ಎರಡನೇ ಮಂತಿನ ಫೋಟೋನ ತೆಗೆದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಮೊದಲನೇ ಫಸ್ಟ್ನೇ ಮಂತದುಗಿಂತ ಇದು ಚೆನ್ನಾಗಿ ಬಂತು. ಅಂದರೆ ಕುಡ್ಲು ಸಹ ಕೊಟ್ಟಿದ್ದೆ, ಬಟ್ ಅದರಿಂದ ಏನೂ ತೊಂದರೆ ಆಗಲಿಲ್ಲ. ಅಂದರೆ ಈ ಕಮೆಂಟ್ ಮಾಡ್ಬೋದು ನೀವು ಅದೆಲ್ಲ ಕೊಟ್ಟಿದ್ದೀರಾ ಅಂತ. ನಾನು ಒಂದು ವೀಡಿಯೋನಲ್ಲಿ ನೋಡಿದ್ದೆ, ಅದು ಕೊಟ್ಟಿದ್ದರು. ಹಂಗಾಗಿ ನಾನು ಸುಮ್ಮನೆ ಅವ್ನ ಕೈ ಟಚ್ ಆಗಂಗೆ ಒಂದು ಕೊಟ್ಟ ಥರ ಇಟ್ಬಿಟ್ಟು ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡೆ ಅಷ್ಟೇ. ಆಮೇಲೆ ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ತೆಗೆದ್ಬಿಟ್ಟೆ, ಸುಮ್ಮನೆ ಯಾಕೆ ತೊಂದರೆ, ಆಮೇಲೆ ಕೈ ಆಡ್ಸೋಕೆ ಹೋಗಿ ಅದನ್ನು ಎತ್ಬಿಟ್ರೆ ಯಾಕೆ ಅಂದ್ಬಿಟ್ಟು ತೆಗೆದ್ಬಿಟ್ಟೆ, ಜಾಸ್ತಿ ಹೊತ್ತು ಬಿಡಲಿಲ್ಲ. ನಾನು ಪಾಪು ಫೇಸ್ನ ರಿವೀಲ್ ಮಾಡಿಲ್ಲದೆ ಇರೋದ್ರಿಂದ ಪಾಪು ಫೋಟೋನ ಸ್ವಲ್ಪ ತೋರಿಸೋದಿಲ್ಲ, ಕ್ಷಮಿಸಿ. ನಾನು ಮುಂದಿನ ದಿನಗಳಲ್ಲಿ ಅವನ ಫೇಸ್ನ ರಿವೀಲ್ ಮಾಡಿದ್ಮೇಲೆ ನಾನು ಅವನ್ನ ಪ್ರತಿದಿನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಎರಡನೇ ಮಂತು ಫೋಟೋಶೂಟ್ ಹೀಗಿತ್ತು, ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನು ಮಾರನೇ ದಿನವೂ ಸಹ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ವಿಡಿಯೋ ಸ್ವಲ್ಪ ಚಿಕ್ಕದಾಯಿತು, ಹಂಗಾಗಿ ನಾನು ಮಾರನೇ ದಿನಕ್ಕೂ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
The next day.
ಬಂದು ಸಂಡೇ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ, ಕಾಫಿ ಆಯಿತು. ಈಗ ಅಮ್ಮ ರೊಟ್ಟಿ ಮಾಡ್ತಾಯಿದ್ದಾರೆ, ಬನ್ನಿ ತೋರಿಸ್ತೀನಿ. ರೆಸಿಪಿ ತೋರ್ಸೋಕ್ಕಾಗಲಿಲ್ಲ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಮಾಡಿಬಿಟ್ಟಿದ್ದಾರೆ. ಇನ್ನೊಂದಿನ ಯಾವತ್ತಾದರೂ ರೊಟ್ಟಿ ರೆಸಿಪಿ ತೋರಿಸ್ತೀನಿ. ಈಗ ಹೇಗೆ ಮಾಡ್ತಾಯಿದ್ದಾರೆ ಬನ್ನಿ ತೋರಿಸ್ತೀನಿ.
ಇನ್ನು ಇಲ್ಲಿ ರೊಟ್ಟಿ ತಟ್ತಾಯಿದ್ರು. ನಮ್ಮ ಕಡೆ, ನಮ್ಮ ಅಮ್ಮವ್ರ ಕಡೆ ತಟ್ಟ ರೊಟ್ಟಿ ಮಾಡೋದು. ನಮ್ಮ ಗಂಡನ ಮನೆ ಸೈಡು ಇದು ಬಳಿಯೋ ರೊಟ್ಟಿ ಅಂತಾರಲ್ಲ, ಅದು ಮಾಡೋದು ಮಂಡ್ಯ ಸೈಡು. ಇನ್ನು ರೊಟ್ಟಿ ಈ ಕಲರ್ ಇದೆ ಅಂದ್ಕೊಂಬಿಡಿ, ಬೇಯಿಸಾದ್ಮೇಲೆ ಆ ರೀತಿ ಇದೆ. ರಾಗಿ ಮುದ್ದೆ ಇತ್ತು ರಾತ್ರಿದು, ಅದನ್ನು ಸ್ವಲ್ಪ ಕಲಿಸ್ಕೊಂಡಿದ್ರಲ್ಲ, ಹಂಗಾಗಿ ಆ ಕಲರ್ ಬಂದಿದೆ. ಅಕ್ಕಿ ರೊಟ್ಟಿ ಇದು ಪೂರ್ತಿ. ಇನ್ನು ರೊಟ್ಟಿಗೆ ಚಟ್ನಿ ಮಾಡಿದರು, ಕಾಯಿ ಚಟ್ನಿ. ನೋಡಿ ಈ ಕಲರ್ ಇದೆ. ವೈಟು ಬರ್ತಿತ್ತು ಬರೀ ಅಕ್ಕಿ ಮತ್ತು ಅನ್ನ ಹಾಕ್ಕೊಂಡು ಮಾಡಿದ್ದಿದ್ರೆ. ಇದು ಮುದ್ದೆ ಇದ್ದಿದ್ದರಿಂದ, ಮುದ್ದೆ ಕಲಸಿರೋದ್ರಿಂದ ಆ ಕಲರ್ ಬಂದಿದೆ. ಇನ್ನು ಅದಾದಮೇಲೆ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಆಮೇಲೆ ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡಿದೆ. ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಸಾರು ಅನ್ನ ಮಾಡಿದರು. ಇನ್ನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಸಂಜೆ ಈವ್ನಿಂಗಿಗೆ ಸಂಜೆ ಬೆಂಡೆಕಾಯಿ ಫ್ರೈ ಮಾಡೋಣ ಅಂದ್ಬಿಟ್ಟು ಅಮ್ಮ ಹೇಳಿದ್ರು. ಒಂದು ಅದೇ ಸಾಂಬಾರು ಮಾಡಿದ್ರಲ್ಲ, ಒಂದು 4 ಎತ್ತಿಟ್ಟಿದ್ದೀನಿ ಅಂತ ಹೇಳಿದ್ರು. ಅದ್ರಲ್ಲಿ ಫ್ರೈ ಮಾಡಿಬಿಡು ಅಂತ ಹೇಳಿದ್ರು. ನಾನು ಯಾವತ್ತೂ ಮಾಡಿರಲಿಲ್ಲ. ನನಗೂ ಅಂದರೆ ವೀಡಿಯೋದಲ್ಲಿ ನೋಡ್ತಾಯಿದ್ದೆ ಯಾವಾಗ್ಲೂ ಈ ಥರ ಮಾಡ್ತಿದ್ರಲ್ಲ ಅಂದ್ಬಿಟ್ಟು, ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು. ಇನ್ನು ಫ್ರೈ ಮಾಡಿದ್ಮೇಲೆ ಚೆನ್ನಾಗಿತ್ತಲ್ವ, ಹಂಗಾಗಿ ಅವನು ಸೂಪರ್ ಅಂತ ಹೇಳ್ತಾ ಇದ್ದ. ಇನ್ನು ಅಮ್ಮನೂ ಇನ್ನು ನೆಕ್ಸ್ಟ್ ಟೈಮು ಬೆಂಡೆಕಾಯಿ ತಂದರೆ ಒಂದು ಸ್ವಲ್ಪ 1/4 kg ಆಗೋಷ್ಟರಲ್ಲಿ ಮಾಡಿ ತಿನ್ನಬೇಕು, ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರು. ಇನ್ನು ಅಣ್ಣನೂ ವರ್ಕ್ ಫ್ರಮ್ ಹೋಮು ಒಂದೊಂದು ದಿವಸ ಮಾಡ್ತಾನಲ್ಲ, ಆವಾಗ ಸ್ನ್ಯಾಕ್ಸ್ಗೂ ಅವನು ಕೇಳ್ತಾ ಇರ್ತಾನಲ್ವ, ಮಾಡಿದ್ರಾಯ್ತು ಅಂದ್ಬಿಟ್ಟು ಇವಾಗ ಒಂದೆರಡೆರಡು ಮಾಡಿದ್ದಲ್ವ, ಚೆನ್ನಾಗಿ ಬಂದಿತ್ತು. 2 ನಿಮಿಷಕ್ಕೆಲ್ಲ ಖಾಲಿನೇ ಆಗೋಯ್ತು. ಇವನು ತಿಂದ, ಪಾಪುನು ತಿಂದ. ಅಂದರೆ ಬೆಂಡೆಕಾಯಿ ತಿಂದರೆ ಒಳ್ಳೆಯದಲ್ವ, ಹಂಗಾಗಿ ಅವನು ತಿಂದ. ಇನ್ನು ಇದಿಷ್ಟೇ ಫ್ರೆಂಡ್ಸ್, ನಿಮ್ಮ ಅಮೂಲ್ಯವಾದ ಸಮಯನ ಕೊಟ್ಟು ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಫ್ರೆಂಡ್ಸ್, ಇವತ್ತಿನ ದಿನ ಹೇಗಿತ್ತು? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.